ಅದನ್ನ ನಿಮಗ್ ದುಡ್ಡು ಕೊಡ್ತಾರೆ. ಇಲ್ದೇರೆ ಜಾಗನೇ ಬೇಕು ಅಂದ್ರೆ 20 ಬೈ 30 ಇತ್ತು ಅಂತಂದ್ರೆ ಅದನ್ನ ಆರು ಭಾಗ ಮಾಡಿದ್ರೆ ಒಂದಿಷ್ಟುದ್ದ ಲಂಗೋಟಿ ಪಟ್ಟೆ ಬಂದಂಗ್ ಬರುತ್ತೆ ಜಾಗ. ಕಾನೂನು ಏನ್ ಹೇಳುತ್ತೆ ಅಂದ್ರೆ ಯಾರು ಜಾಸ್ತಿ ಜಾಗಕ್ಕೆ ಓನರ್ ಇರ್ತಾರೋ ಅವರ ಪ್ರಾಪರ್ಟಿ ಉಳಿಸ್ಕೋಬೇಕು, ಇಷ್ಟುದ್ದ ಮಾತ್ರ ಬರೋರು ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ. ಇವತ್ತಲ್ಲ ನಾಳೆ ನಿಮಗ್ ಬರೋದೇ ಅಷ್ಟು, ಆಯ್ತಲ್ಲ? ಅದೇ ರೀತಿ ಮೋಹನಂಗೆ ಇನ್ನೊಂದ್ ಜಾಗ ಇದೆಯಲ್ಲ, ನಾಲ್ಕನೇ ಐಟಮ್ ಅಂತ, 15/6, 37 ನಂಬರು, 15.5 27 ಅಡಿ ಅಂತ, ಅದ್ರಲ್ಲಿ ಅವನಿಗೆ ಬರೋದು ಅದೇ ಪೀಸೆ, ಗೊತ್ತಾಯ್ತಲ್ಲ?
ಹಾ,
ಇನ್ನು ಬೇರೆ ಹೆಣ್ಮಕ್ಳಿಗೆ ಬರೋದು ಅಷ್ಟಷ್ಟು ಉದ್ದ ಪೀಸೆನೇನೆ. ಅದು 15/6ನ 15.5 ಅಡಿಗೆ 27 ಅಡಿನ ಯಾರನ್ನು ಈಕ್ವಲ್ ಆಗಿ ಮಾಡ್ಕೊಳಕ್ಕಾಗಲ್ಲ. ಇವತ್ತಲ್ಲ ನಾಳೆ ಅದನ್ನ ಮಾರ್ಬೇಕು. ಮಾರ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ 1/6 ತಗೋಬೇಕು.
ನನ್ ಜೀವನಕ್ ಮನೆ ಇರೋದೇ ಅದೊಂದು ಮಹಾಸ್ವಾಮಿ.
ನೀವು ಉಳಿಸ್ಕೊಳ್ಳಿ ಅದನ್ನ ಉಳಿಸ್ಕೊಳ್ಳಿ.
ನಾನೇನ್
ಇದ್ರಲ್ಲಿ ಬಂದಿದ್ದಕ್ಕೆ ಸಾಕಾಗ್ಲಿಲ್ಲ ಅಂದ್ರೆ ಇದ್ರಲ್ಲಿ ಒಂಚೂರು ದುಡ್ಡು ಕೊಡಿಸ್ತೀನಿ.
ಕೊಡಿಸ್
ಇದರಲ್ಲಿ ಬರೋ 1/6 ಏನಿದೆ ಐಟಮ್ ನಂಬರ್ 3ರಲ್ಲಿ
ಒಂದು ಗ್ರೌಂಡ್ ಫ್ಲೋರ್ ನಮಗ್ ಬರ್ಬೇಕು ಮಹಾಸ್ವಾಮಿ, ಗ್ರೌಂಡ್ ಫ್ಲೋರ್ ಬಿಟ್ಕೊಡಿ.
ಹಂಗ್ ಬರಲ್ಲ ಬಿಡಿ, ಆಯ್ತಲ್ಲ? ಬರ್ಕೊಳ್ಳಿ. ಹಾರ್ಡ್
ಹಾಳಾಗ.
ಶ್ರೀ
ಆಯ್ತು.
ಅಲ್ಲ, ಇವಾಗ ತಾವು ಹೇಳಿದ್ರಲ್ಲ ಅದು ಎಕ್ಸ್ಟ್ರಾ. ಈಗ ಆ ಕಡೆ ಮನೆಯಲ್ಲಿ ನಿಮ್ಗೆ ಕೊಡಿಸ್ತಾರೆ. ಇವಾಗ ನೀವು ಇದ್ದೀರಲ್ಲ ಸೆಕೆಂಡ್ ಫ್ಲೋರ್ಲಿ, ಅದ್ರದ್ದು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತಾರೆ, ಅದ್ರಲ್ಲಿ ನಿಮ್ಗೆ ಬರುತ್ತೆ. ಅದಕ್ಕೆ ನೀವು ಒಪ್ಕೆನಾ? ಅದನ್ನ ಸಾಹೇಬ್ರು ಹೇಳ್ತಿರೋ, ನಿಮ್ಗೆ ಅರ್ಥ ಮಾಡ್ಕೊಳ್ಳಿ.
2:30 ಕರೀರಿ. ಅಲ್ಲಿ ಹೋಗಿ ಮೇಲ್ಗಡೆ ಗಣೇಶನ್ ಮಂಗಳಾರತಿ ಆಗುತ್ತೆ, ಪ್ರಸಾದ ತಗೊಂಡ್ ಬನ್ನಿ, ಏನಾದ್ರು ಒಳ್ಳೆ ಬುದ್ಧಿ ಬರ್ಬೋದು.
ಡಿಸೈಡ್ ಮಾಡು ಈಗಲೇ.
ಆಯ್ತು ಆಯ್ತು ಮಹಾಸ್ವಾಮಿ.
ಅದೇ ಮಾತಾಡ್ಕೊಂಬನ್ನಿ ಅದೇನು ಅಂತೆಲ್ಲ. Prasanna, see, 1/6 share in item number 3 is not equal into 1/6 in item number 4.
Please, please. ಹೌದು. 4.
ಹೌದು.
So you may have to pay some money
sir.
ಇರೋ ಮನೆ ನಿಮ್ಗೆ ಕೊಟ್ರೆ
for the difference.
ಹೌದು.
ಎದುರುಗಡೆ ಬರುತ್ತೆ, ದುಡ್ಡು ನಿಮ್ಗೆ ದುಡ್ಡು
1/6 in item number 4 you are giving up,
ಹೌದು.
ಕೊಡಿಸ್ತಾರೆ.
and you are buying 1/6 share of his share in item number 3.
Yes.
Whatever is the difference in value, that you pay.
ಅಲ್ಲಿ ಏನಂದ್ರೆ ಅಲ್ಲಿ ಇಂಟರ್ನಲ್ ಅರೇಂಜ್ಮೆಂಟ್ ಇದೆ ಅಕ್ಕಂದ್ರು ಮತ್ತು ಇವರಿಗೆ ಸ್ವಲ್ಪ ಇಂಟರ್ನಲ್ ಅರೇಂಜ್ಮೆಂಟ್ ಇದೆ.
ಏನಾದ್ರು ಹಾಕೊಳ್ಳುತ್ತೆ, ಸ್ವಲ್ಪ ಕೇಳಿ.
ಪ್ಲೀಸ್, ಪ್ಲೀಸ್.
ನಿಮ್ಗೆ ಈ ಐಟಮ್ ನಂಬರ್ 3
ಎಕ್ಸ್ಕ್ಲೂಸಿವ್ ಆಗಿ ಬೇಕು ಅಂತ.
ಬಂದ್ಬಿಟ್ಟಿದೆ ಈಗಾಗ್ಲೇ.
ಹೌದು.
ಆದ್ರೆ ನಿಮ್ಮ ಎಲ್ಲ 5 ಜನ ಕೊಟ್ಟೆ, ತಾಯಿ ಮತ್ತೆ ಅಕ್ಕಂದ್ರೆಲ್ಲ ಕೊಟ್ಟಿದ್ರು ಕೂಡ ಇವರ ಶೇರ್ ಬರ್ಲಿಲ್ಲ, ರಮೇಶ್ ಅವ್ರ ಶೇರ್.
ಹೌದು. ಹೌದು ಹೌದು.
ರಮೇಶ್ ಅವ್ರ ಶೇರ್ನ ನೀವು ಈಗ ಬೈ ಮಾಡಬೇಕು, you have to buy his share, ಆಯ್ತಲ್ಲ? ಸೊ ಅದನ್ನ ಕೊಂಡ್ಕೊಳ್ಳೋ ಕಾಲಕ್ಕೆ ಅದೇ ತರಹ ನಿಮಗೆ ಐಟಮ್ ನಂಬರ್ 4ರಲ್ಲಿ 1/6 ಶೇರ್ ಇದೆ. ಆ 1/6 ಶೇರ್ನ ಅವ್ರಿಗೆ ಬಿಟ್ಬಿಡ್ತೀರಿ ಅಂತ ಇಟ್ಕೊಳ್ಳಿ in favour of this gentleman. So 2/6 share ಆಯ್ತು ಅವ್ರಿಗೆ.
ಹೌದು.
ಅವ್ರು ಆಮೇಲೆ ಅಕ್ಕಂದ್ರ ಜೊತೆ ಮಾತಾಡ್ಕೋತಾರೆ, ಆ ಮನೆ ಉಳಿಸ್ಕೊಳ್ಳುವಾಗ ಅದೇನ್ ಮಾಡ್ಬೇಕು, ಅವ್ರಿಗೆ ಹಣನೋ ಕಾಸೋ ಕೊಟ್ಕೋತಾರೆ. ಅಕ್ಕ ಈಗ ತಾಯಿ ಇಲ್ಲ, ಅದರಿಂದೆಲ್ಲ 1/5 ಶೇರ್ ಆಗುತ್ತೆ ಅದು.
ಹೌದು.
ತಾಯಿದನ್ನು ಈಕ್ವಲೆಂಟ್ ಆಗಿ ಎಲ್ರಿಗೂ ಹೋಗುತ್ತೆ.
ಹೌದು ಹೌದು ಹೌದು.
ಸೊ ಈಗ ಬರೋದು 1 2 3 4 5.
ಐದು ಒಂದು ಆರು, ಆರು ಆರು ಶೇರ್ ಬರುತ್ತೆ.
ಆರು ಶೇರ್.
ಆರು ಶೇರ್ನೊಳಗಡೆಗೆ 1/6 ಶೇರ್ನ ನೀವು ಕೊಡ್ತೀರಿ, ಅವ್ರು 2/6 ಶೇರ್ ಆಗುತ್ತೆ. ಇನ್ನು ನಾಲ್ಕು ಜನದ ಹತ್ರ ಏನ್ ಬೇಕೋ ಕೇಳ್ಕೊತಾರೆ. ಯಮುನಾ, ಪುಷ್ಪಲತಾ, ಧನಲಕ್ಷ್ಮಿ, ನಂದಿನಿ, ಅಮ್ಮ ನೀವೆಲ್ಲ ಚೆನ್ನಾಗಿದ್ದೀರಿ, ನಿಮ್ಗೆ ಏನೇನ್ ಬೇಕೋ ಎಲ್ಲ ಹೇಳ್ಬಿಡಿ, ನಾನು ಕೊಟ್ಬಿಡ್ತೀನಿ ಅಂತ. ಅದು ಐಟಮ್ 4ಗಾಯ್ತು.
ಹೌದು.
ಅಷ್ಟು ಮಾಡಿದ್ರು ಕೂಡ ಐಟಮ್ ನಂಬರ್ 4 ಪ್ರಾಪರ್ಟಿ ಚಿಕ್ಕದಿದೆ.
ಈಕ್ವಲೈಸ್ ಮಾಡೋದಕ್ಕೆ ಏನಾರು
ಬ್ಯಾಲೆನ್ಸ್ ಮಾಡ್ಬೇಕದು. ಬ್ಯಾಲೆನ್ಸ್ ಮಾಡೋದಕ್ಕೆ 1/6 share of item number 3 ಎಷ್ಟು ವ್ಯಾಲ್ಯೂ ಆಗಬಹುದು ಅಂತ ಕೂತ್ಕೊಂಡು ಒಂದು ಅಂದಾಜ್ ಮೇಲೆ ಲೆಕ್ಕ ಮಾಡಿ.
ಸರಿ.
1/6 share in item number 4 ಏನಾಗುತ್ತೆ ಅನ್ನೋದನ್ನ ಮಾಡಿ.
ಸರಿ.
ಫಾರ್ ಎಕ್ಸಾಂಪಲ್, ಇದು ಎಕ್ಸಾಂಪಲ್ ಅಷ್ಟೇ. ಐಟಮ್ ನಂಬರ್ 4 ಅಲ್ಲಿ 1/6, say if it is valued at 10 lakhs and item number 3 ನಲ್ಲಿ if it is 20 lakhs, then you will have to pay balance 10 lakhs. I am saying it's only an example, not the real value.
ಗೊತ್ತಾಯ್ತು, ಗೊತ್ತಾಯ್ತು.
So 1/6 share representing in item number 3, when you want to buy in lieu of 1/6 share in item number 4, balance amount you have to pay.
Difference amount we have to offer.
The difference amount you will have to pay.
ಅಲ್ಲಿ ಏನಾಗಿದೆ, ಐಟಮ್ ನಂಬರ್ 4 ಅಲ್ಲಿ ಅಕ್ಕಂದ್ರು ನಮಗೆ ರಿಲೀಸ್ ಡೀಡ್ ಬರೆದು ಕೊಟ್ಟಿದ್ದಾರೆ ಅದಕ್ಕೂ ಕೂಡ, but that was unregistered, mark ಆಗ್ಲಿಲ್ಲ ಅಷ್ಟೇ, ಬೇರೆ.
ಮನೆ ಉಳಿದ್ರು ಅದಿದ್ರೆ ಅವ್ರಿಗೆ ಬಿಟ್ಬಿಡಕ್ಕೆ ಕೇಳಿ ಅವ್ರಿಗೆ ಅದನ್ನ. ಇಲ್ದೇರೆ ಎಲ್ಲ ಹೇಳ್ತೀನಿ, ಐಟಮ್ ನಂಬರ್ 4 ನಿಂಗೆ ಬಿಟ್ಕೊಟ್ಬಿಡ್ತೀನಿ, ನಾವ್ ಯಾರು ಕೇಳಲ್ಲ. ನಂದಿನಿ, ಯಮುನಾ, ಪುಷ್ಪಲತಾ, ಧನಲಕ್ಷ್ಮಿ ಯಾರು ಕೇಳೋದಿಲ್ಲ, ನೀನೇ ಇಟ್ಕೋ ಐಟಮ್ ನಂಬರ್ 4.
ಬಟ್ ಅವರು ಅವರಿಗೆ ಬಿಟ್ಟು ಕೊಟ್ಟಲ್ಲ.
ಗೊತ್ತಾಯ್ತಲ್ಲ, ಹೆಂಗೋ ಅನ್ರಿಜಿಸ್ಟರ್ಡ್ ರಿಲೀಸ್ ಇದೆ, ಐಟಮ್ ನಂಬರ್ 3 ನನಗೆ ಬಿಟ್ಬಿಡು ಅಂತ ಕೇಳಿ. ಅಲ್ಲಿಗೆ 3 ಒಬ್ಬನ ತಮ್ಮಂಗಾಗತ್ತೆ, ಅಣ್ಣಂಗೆ
ಸ್ವಲ್ಪ ಅದು ಸ್ವಲ್ಪ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ಬಿಡುತ್ತದೆ ಅವರಿಗೆ ಹಾಗೆ.
ಕಷ್ಟ ಆಗತ್ತೆ ಅಂದ್ರೆ ಅವ್ರಿಗೇನಾದ್ರು ಅರ್ಶಿನ ಕುಂಕುಮ ಕೊಡ್ಬೇಕು ಅಂದ್ರೆ ಅನ್ರಿಜಿಸ್ಟರ್ಡ್ ಡೀಡು ನೀವೇ ಕರ್ದು ಕೊಡಿ.
ಹೌದು,
They are good terms with that gentleman. They are in good terms.
ನೀವು ಇರ್ಬೇಕಾಗಿತ್ತು, ಬೇಡ ಅಂದ್ವಾ? ನಾಗರ ಪಂಚಮಿ ಕರೆದು 100 ರೂಪಾಯಿ ಹೊರಗಡೆ ಕೊಟ್ಟಿದ್ರೆ ನಿಮ್ಗೂ ಬರ್ಕೊಡ್ತಿದ್ರು ಅವರು. ನೀವು ಹೋಗಿಲ್ಲೇ ಅಂದಿ, ಅವನು ತೋರಿಸ್ದ ಅವ್ರ ಹತ್ರ ಹೋಗಿ. ಯಾವತ್ ನೀವು ಕರೆಯೋದಿನ ಕರ್ಸ್ಬಿಟ್ಟು ಯಾವ್ದಾದ್ರು ಫಂಕ್ಷನ್ ಅಲ್ಲಿ ಅವ್ರಿಗೊಂದು ರೇಷ್ಮೆ ಸೀರೆ ಕೊಟ್ಟಿದ್ದೀರಾ ಹೇಳಿ? ಕೊಟ್ಟಿಲ್ಲ. ಅದಕ್ಕೋಸ್ಕರ ಅವ್ರು ಚೆನ್ನಾಗಿದ್ದಾರೆ. ಮಧ್ಯಾಹ್ನ 2:30.
ಆಯ್ತು, ಆಗ್ಲಿ.